ಸರ್ ಬೇಡ ಬಿಡಿ. ಹುಟ್ಟದಾಗಿಂದ ಬಡತನದ ಬೇಗೆಲೆ ನೊಂದು ಬೆಂದಿದ್ದೀವಿ. ಯಾಕಪ್ಪ ಯಾಕಪ್ಪ ಈ ಬಡವ್ರ ಮೇಲೆ ನಿನಗೆ ರೀತಿ? ಸ್ವಲ್ಪನೂ ಕರುಣೆ ಇಲ್ಲ. ದಿನನಿತ್ಯ ಕಷ್ಟಗಳನ್ನ ಕೊಟ್ಟು ಆಟದ ಮೇಲೆ ಆಟ ಆಡಿ ನಾವು ನರಳ್ತಾ ಇದ್ರೆ ನೋಡ್ಕೊಂಡು ನಗ್ತೀಯ ದೇವ್ರೆ. ಆದ್ರೆ ಇಂಥ ಕಷ್ಟಗಳಿಗೂ ನನಗೆ ಒಬ್ಬ ಅಣ್ಣನ್ ಕೊಟ್ಟಿದ್ಯಾ? ಆ ಅಣ್ಣ ಈ ತಂಗಿಗೋಸ್ಕರ ತನ್ನ ಜೀವನನೇ ಮುಡುಪಾಗಿಟ್ಟು ನನಗೆ ವಿದ್ಯಾ ಬುದ್ಧಿನ ಕಲಿಸಿದ್ದಾನೆ. ಒಳ್ಳೆ ಗುಣ ನಡತೆನ ಕಲಿಸಿ ವಯಸ್ಸಿಗೆ ಬಂದಿರೋ ನನ್ನನ್ನ ಮದ್ವೆ ಮಾಡ್ಬೇಕು ಅನ್ನೋ ಕಷ್ಟ ಪಡ್ತಾ ಇದ್ದಾನೆ. ಅವನು ಕಂಡ್ ಕಂಡವ್ರ ಕೆಳಗೆ ಕಾಲ್ ಕಸುವಾಗಿ ಕೆಲಸ ಮಾಡೋದನ್ನ ನನ್ನ ಕೈಲಿ ನೋಡಕ್ಕಾಗ್ತಿಲ್ಲ ಅಂತ ನನ್ನ ಅಣ್ಣಂಗೆ ಯಾವ್ದಾದ್ರೂ ಒಂದ್ ಒಳ್ಳೆ ಕೆಲಸ ಸಿಕ್ಕಿ ಅವನ್ ಕಾಲ್ ಮೇಲೆ ಅವ್ನು ನಿಂತ್ಕೊಳೋಗ್ ಮಾಡು ತಂದೆ. ಇಷ್ಟೇ ನಾನೇನ್ ಬೇಡ್ಕೊಳ್ಳೋದು.
ಆಕಾಶ್, ಆಕಾಶ್, ಮನೆ ಗುಡಿಸಲಾದ್ರೂ ನೋಡಲು ಬಹಳ ಸುಂದರವಾಗಿದೆ. ನನ್ನ ಕಣ್ಗಳು ಕುಗ್ತಾ ಇದೆ. ಇರ್ಲಿ, ಮನೇಲಿ ಯಾರು ಕಾಣಿಸ್ತಾನೆ ಇಲ್ವಲ್ಲ? ಆಕಾಶ್, ಆಕಾಶ್,
ಅಣ್ಣ, ನೀವೇನಣ್ಣ ನಮ್ಮನೇಲಿ ಬಡವ್ರ ಮನೆಗೆ ಭಾಗ್ಯ ಬಂದ?
ಸಾರಿ, ಆಕಾಶ್ ತಗೋಣ ಅನ್ಕೊಂಡ್ ಬಂದೆ, ಮನೇಲಿ ಆಕಾಶ್ ಇಲ್ವಾ?
ಇದೇನಣ್ಣ ಹೀಗೆ ಕೇಳ್ತಿದ್ದೀರಾ? ಅಣ್ಣ ನಿಮ್ಮನೆ ಕೆಲ್ಸಕ್ಕೆ ತಾನೇ ಹೋಗಿದ್ದಾರೆ, ಅವಾಗ್ಲೇ ಬೆಳಿಗ್ಗೆನೆ ಹೊರಟ. ಅಯ್ಯಯ್ಯೋ, ನಾನ್ ನೋಡಿ ನಿಲ್ಸೆ ಮಾತಾಡ್ತಿದ್ದೀನಿ. ಅಣ್ಣ ಕೂತ್ಕೊಳ್ಳಿ, ಕಾಫಿ ತಗೊಂಡ್ ಬರ್ತೀನಿ.
ಆಗ್ಲಿ.
ದೇವ್ರೆ, ನೀನ್ ರಿಯಲಿ ಗ್ರೇಟ್. ಅನಿರೀಕ್ಷಿತ ಬೇಟೆಗೆ ಮನ ತೃಪ್ತಿ ಪಡಿಸುವ ಬೇಟೆ. ಏನ್ ಇವಳ ರೂಪರಾಶಿ, ಇವಳ ಬಳುಕುವ ಹಂಸದ ನಡಿಗೆಯನ್ನ ನೋಡ್ತಾ ಇದ್ರೆ ಹಿಂದಗಡೆಯಿಂದ ಹೋಗಿ ತದ್ದಿ ಮಾಡ್ಬೇಕು ಅನ್ಸುತ್ತೆ. ಆ ಬ್ರಹ್ಮ ತುಂಬಾ ಬಿಡುವು ಮಾಡಿಕೊಂಡು ಇವಳ ಅಂಗಂಗವನ್ನು ತಿದ್ದಿ ತೀಡಿದ ಚಂದನದ ಗೊಂಬೆಯಂತೆ ಸೃಷ್ಟಿ ಮಾಡಿರ್ಬೋದು ಅನ್ಸುತ್ತೆ. ರಂಬೆ, ಊರ್ವಶಿ, ಮೇನಕಿ, ತಿಲೋತ್ತಮರನ್ನು ಎರಕ ವೈದ ಮಾಡಿರುವಂತೆ ಇವಳ ಚೆಲುವಿನ ಸಿರಿಯನ್ನು ಕಂಡ ನನ್ನ ಮನದಲ್ಲಿನ ಚಿತ್ತ ಅವಳ ಬೆತ್ತಲ ಚಿತ್ರವನ್ನ ಕಲ್ಪಿಸ್ಕೊಂಡು ಮರುಗ್ತಾ ಇದೆ.
ಸ್ಟಾರ್ಟಿಂಗ್ ಅಲ್ಲೇ ಮಾತಾಡಿಲ್ಲ, ಸ್ಟಾರ್ಟಿಂಗ್ ಅಲ್ಲೇ ಮಾತಾಡಿದ್ದು.
ಇವಳನ್ನ ಹೇಗಾದ್ರೂ ಮಾಡಿ ನನ್ನೊಳಗ್ ಮಾಡ್ಕೊಳ್ಳೇಬೇಕು. ಹಣವೆಂಬ ಅಸ್ತ್ರವನ್ನು ಹೂಡಿ ಇವಳನ್ನ ಬೇಟೆ ಆಡಿ ನನ್ನ ತೋಳ ತೆಕ್ಕೆಯಲ್ಲಿ ಬಂಧಿಸಿ ಸುಖ ಪಡಿಬೇಕು.
ಇಲ್ಲವ್ರೆ, ನಾವು ಪಟಾಕಿ ಹೊಡಿತೀವಪ್ಪ, ನೀವು ಹೊಡೆಯೋದ್ರಲ್ಲಿ ಯಾರು ಹೊಡಿತಾರೆ.
ಲಕ್ಷ್ಮಿ ಬಂದೆಯಾ? ಬಾ, ನಾ ನಿನ್ನ ಪ್ರೀತಿಯ ದಾಸನಾಗಿದ್ದೇನೆ. ನನ್ನ ಹೃದಯ ದೇವತೆ.
ಅಲ್ಲಿ ಫೋಟೋನೇ ಇಸ್ಕೊಂಡು ಹೆಂಗ ಆತು ಇಲ್ಲ ಇದು.